Happy birthday to you.
ಆಯ್ತೇನಪ್ಪ ಸುನಿ? ಅಲ್ಲಿ ಪುಷ್ಪಕ್ಕೆ ಬರ್ರಿ.
Hi guys, ನಮಸ್ತೆ ಎಲ್ಲರಿಗೂ. Welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ತಮ್ಮನೆಲ್ಲ ವೀಡಿಯೋ ನೋಡಿರ್ತಾರೆ ಏನಿದು ವೀಡಿಯೋ ಅಂತ. ಇವತ್ತು ಚೆರಿದು ಸೆಕೆಂಡ್ ಇಯರ್ birthday. ಎಷ್ಟು ಬೇಗ ಎರಡು ವರ್ಷ ಆಯಿತು ಅಂತ ನಂಬೋಕ್ಕೆ ಆಗ್ತಾಯಿಲ್ಲ. ಮೊನ್ನೆ ಮೊನ್ನೆ ಏನೋ ಹಾಸ್ಪಿಟ್ಲಿಗೆ ಹೋಗಿ ಬಂದಂಗೆಲ್ಲ ಇದೆ. ಸಣ್ಣ ಪಾಪು ಇದ್ದ ಫಸ್ಟ್ ಟೈಮ್ ಎತ್ಕೊಂಡಿದ್ದು, ಅದೆಲ್ಲ ನೆನಪಿನ್ನು ಮೊನ್ನೆ ಮೊನ್ನೆ ಆದಂಗಿದೆ. ಅದು ಆಲ್ರೆಡಿ ಅವಳಿಗೆ ಎರಡು ವರ್ಷ ಆಗಿದೆ. ಇವಾಗ ನಮಗೆ ಇವತ್ತೆಲ್ಲ ಸಂಡೇ, ಸಂಡೇನೇ ಬಂದಿದ್ದೆ ಚೆರಿ birthday. ನಾನು ಅಜ್ಜಿ ಹೊರಟಿದ್ದೀವಿ. ಅಮ್ಮ ಪಪ್ಪ ಹುಬ್ಳಿಗೆ ಹೋಗಿದ್ದಾರೆ. ಹುಬ್ಳಿಯಿಂದ ಅಮ್ಮ ಪಪ್ಪ ಪ್ರೇಮಮ್ಮ ಮಂಜು ಪಪ್ಪ ಎಲ್ಲ ಬರ್ತಾ ಇದ್ದಾರೆ ಜಾವಗಲಿಗೆ. ನಾವಿವಾಗ ಹೋಗ್ತಾ ಇದ್ದೀವಿ. ಎರಡೂವರೆಗೆ ಬಸ್ ಇದೆ, ಅದಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ತುಂಬ ದಿನನೇ ಆಯಿತು ವ್ಲಾಗ್ ಮಾಡಿ. ನನಗೆ ಮಾತಾಡೋಕ್ಕೆ ಒಂಥರ ಆಗ್ತಾ ಇದೆ ಕ್ಯಾಮ್ರಾ ಮುಂದೆ. ನನಗೆ ಎಕ್ಸಾಮ್ಸ್ ಇದೆ ಲೆವೆನ್ ತನಕ, ಹಾಗಾಗಿ ವ್ಲಾಗ್ಸ್ನ ಎಡಿಟ್ ಮಾಡೋಕ್ಕಾಗ್ತಾಯಿಲ್ಲ ನನಗೆ. ಕುಕಿಂಗ್ ವೀಡಿಯೋಸ್ನ ಕೂಡ ಮಾಡೋಕ್ಕಾಗ್ತಿಲ್ಲ. ಈ ಥರ ಹೀಗೆ ನನ್ನ ಕಾಲೇಜ್ ಶುರು ಆದ್ಬಿಟ್ರೆ ಅಸೈನ್ಮೆಂಟ್ಸು, ಇಂಟರ್ನಲ್ಸು, ಕಾಲೇಜ್ ಅಂತ ಬ್ಯುಸಿ ಆಗಿಬಿಡ್ತೀನಿ. ಆದರೆ ಅಲ್ಲೂ ಇಲ್ಲೂ ಸ್ವಲ್ಪ ಶಾರ್ಟ್ಸ್ನೆಲ್ಲ ಹಾಕಿದ್ದೀನಿ. ಶಾರ್ಟ್ಸ್ ನೋಡಿಲ್ಲ ಅಂದರೆ ಹೋಗಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಚೆಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ರೆಡಿಯಾಗಿ ನಾನಿನ್ನೂ ಓದ್ಕೊಂಡು ಕೂತ್ಕೊಂಡಿದ್ದೀನಿ. ನನಗೆ ಫಸ್ಟು ಬಾಟ್ನಿಗೆ ನಮಗೆ ಒಂದಿನನೂ ಗ್ಯಾಪ್ ಇಲ್ಲ. So I am very very ಹೆದರಿಕೆ, <laughs> ಭಯ ಭಯ ಎಲ್ಲ ಆಗ್ತಾಯಿದೆ. ಇದು ಝುವಾಲಜಿ. ಬಾಟ್ನಿನ ನೋಡೋಣ, ಊರಿಗೆ ಹೋಗಿ ಇಟ್ಕೊಂಡಿದ್ದೀನಿ. ನಾನು ರೆಡಿಯಾಗಿ ರೂಮಲ್ಲೇ ಓದ್ಕೊಂಡು ಕೂತ್ಕೊಂಡಿದ್ದೆ. ನಮಗೆ ಬಾಟ್ನಿಗೆ ಒಂದಿನನೂ ಗ್ಯಾಪ್ ಕೊಟ್ಟಿಲ್ಲ. ಹಾಗಾಗಿ ನಂಗೆ ಬಾಟ್ನಿನೇ ತುಂಬ ಭಯ ಆಗ್ತಾಯಿದೆ. ಎಷ್ಟು ಓದಿದ್ರೂ ಸಾಕಾಗ್ತಾಯಿಲ್ಲ, ಮುಗಿಯೋಂಗೂ ಇಲ್ಲ ಸಿಲೆಬಸ್ಸು. ಏನು ಮಾಡೋಕ್ಕಾಗಲ್ಲ, ಎಕ್ಸಾಮ್ಸ್ ಅಂದಮೇಲೆ ಸ್ಟ್ರಿಕ್ಟಾಗಿ ಓದಲೇಬೇಕು. ಅಜ್ಜಿ ಎಲ್ಲ ರೆಡಿಯಾಗಿದ್ದಾರೆ. ನನಗೀಗ ಊರಿಗೆಲ್ಲ ಹೊರಟ ಮೇಲೆ ನನಗೆ ಊಟ ಮಾಡೋಕ್ಕಾಗಲ್ಲ. ನನಗೆ ಊಟ ಮಾಡಬಾ ಅಂತಿದ್ದಾರೆ, ಬಟ್ ನನಗೆ ಊಟ ಸೇರಲ್ಲ, ನನಗೆ ಗೊತ್ತು. ಬನ್ನಿ ಹೋಗಿ ಚೆರಿನ ಮೀಟ್ ಮಾಡ್ತೇನೆ, ಮೀಟ್ ಮಾಡೋಣ. ಜಾಸ್ತಿ ಏನೂ ಲಗೇಜ್ ಇಲ್ಲ, ಹಾಗಾಗಿ ಸೊ ಇದೊಂದು ನನ್ನ ಕಾಲೇಜ್ ಬ್ಯಾಗಿಗೆ ಇಟ್ಕೊಂಡಿದ್ದೀನಿ. ನಂದೊಂದು ಡ್ರೆಸ್ಸು ಅಜ್ಜಿದೆ, ಅಜ್ಜಿಗೆ ಮತ್ತು ಅಮ್ಮ ಒಂಥರ ಕೇಳಿದರು. ಹಾಗಾಗಿ ಜಾಸ್ತಿ ಏನಿಲ್ಲ, ಸಾಕಿಷ್ಟೇ. ಚೆರಿ birthday ಆಗಿ ಆಲ್ಮೋಸ್ಟ್ ಒಂದು ಮಂತ್ ಆಗೋಕ್ಕೆ ಬಂತು. ನಂಗೆ ಎಡಿಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಆಮೇಲೆ ಗೌರಿ ಗಣೇಶ ಹಬ್ಬ ಬಂತಲ್ಲ, ಹಾಗಾಗಿ ಆ ವ್ಲಾಗ್ನ ಬೇಗ ಹಾಕಿ ಇದನ್ನು ಇವಾಗ ಹಾಕ್ತಾಯಿದ್ದೀನಿ. ಮನೆಗೆ ಬಂದ್ವಿ ಗಾಯಸ್, ಬಟ್ ನಮ್ಮ ಚೆರಿ ಇನ್ನೂ ಬರ್ತಡೇಗಳು ಮಲ್ಗೆ ಇದ್ದಾಳೆ. ನಾವು ಹೋಗಿ ಒಂದು ಹಾಫ್ ಆನ್ ಅವರ್ ಆದಮೇಲೆ ಅಮ್ಮ ಮತ್ತು ಅತ್ತೆಯರೆಲ್ಲ ಬಂದರು. ಅಮ್ಮ ಇವಾಗ ಬಾಗ್ನ ತೊಗೊಬಂದಿದ್ದಾರೆ. ಮತ್ತು ಇನ್ನೇನು ಹಬ್ಬಕ್ಕೆ ಅಲ್ಲೂ ಕೂಡ ಹಬ್ಬ ಮಾಡಬೇಕಲ್ಲ, ಹಾಗಾಗಿ ಇವಾಗಲೇ ಬಾಗ್ನ ತೊಗೊಬಂದಿದ್ದಾರೆ. ನಮ್ಮ ಚೆರಿನೂ ಕೂಡ ಎದ್ಲು, ಅಮ್ಮನೂ ಕೂಡ ಎದ್ಲು. ನಾವು ಹೋದಾಗ ಇಬ್ಬರು ಕೂಡ ಮಲಗಿದ್ರು. ನಾವು ಹೋದಾಗ ಆಬ್ವಿಯಸ್ಲಿ ನಿದ್ದೆ ಟೈಮ್ ಅಲ್ವಾ, ಹಾಗಾಗಿ ಇಬ್ಬರು ಕೂಡ ಮಲಗಿದ್ರು. ಮತ್ತು ಚೆರಿ ಹೆಂಗೆ ಅಂದರೆ ನಿದ್ದೆ ಆಗಲಿಲ್ಲ ಅಂದರೆ ನೈಟ್ ಫುಲ್ ಕಿರಿಕಿರಿ ಮಾಡ್ತಿರ್ತಾಳೆ, ಹಾಗಾಗಿ ಎಬ್ರಿಸೋಕೆ ಹೋಗಲಿಲ್ಲ. ನೀವಿಲ್ಲಿ ನೋಡ್ಬೋದು ಚಿಗ್ನಿ, ಟೊಮೆಟೊ, ರವೆ ಉಂಡೆ ಎಲ್ಲದನ್ನು ತೊಗೊಬಂದು ನಾವು ಮರದ ಬಾಗ್ನನೇ ಕೊಡೋದಲ್ವ, ಹಾಗಾಗಿ ಅದಕ್ಕೆಲ್ಲ ಒಂದು ಅರೇಂಜ್ ಮಾಡಿ ಇವಾಗ ಅತ್ತೆ ಕೊಡ್ತಾ ಇದ್ದಾರೆ. ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅದನ್ನು ಕೊಡೋದು. ಇವರಿಬ್ಬರು ಅಂತೂ ಫುಲ್ ಆ್ಯಕ್ಟಿವ್ ಆಗಿಬಿಟ್ಟಿದ್ರು. ನಮಗೂ ಕುಂಕುಮ ಇಡಿ, ನಮಗೂ ಅಕ್ಷತೆ ಇಡಿ. ಅಕ್ಕರಿಗಿಂತ ಮೊದಲು ಅವರೇ ಇಸ್ಕೊಳಕ್ಕೆ ಬರ್ತಾಯಿದ್ರು ಬಾಗ್ನದೆಲ್ಲ. ನೋಡಿ ಚೆರಿ ಯಾವ ಥರ ನಮಸ್ಕಾರ ಮಾಡ್ತಿದ್ದಾಳೆ ಅಂತ. ನಾವು ಇದೇ ಥರನೇ ಬಾಗ್ನ ಎಲ್ಲ ಕೊಡೋದು. ನೀವೆಲ್ಲ ಯಾವ ಥರ ಬಾಗ್ನ ಕೊಡ್ತೀರೋ ಅದೇ ಥರ.
ಚೆರಿ ಮತ್ತು ಅಮ್ಮುಗೆ ನಾವೆಲ್ಲ ಹೋದ ತುಂಬ ಖುಷಿ ಪಡ್ತಾರೆ, ತುಂಬ ಚೆನ್ನಾಗಿ ಆಟಾಡ್ತಾರೆ ನಮ್ಮ ಜೊತೆ ಎಲ್ಲ. ಇವಾಗ ತುಂಬ ಚೆನ್ನಾಗಿ ನಡೀತಾರಲ್ವ, ಒಂದು ನಿಮಿಷ ಕೂಡ ನಿಲ್ಲಲ್ಲ, ಬರೀ ಓಡಾಡೋದೇ ಆಗುತ್ತೆ. ಆಮೇಲೆ ಒಂದೊಂದು ಮಾತನ್ನೇ ಆಡ್ತಾ ಇದ್ದಾರೆ. ನಮ್ಮ ಚೆರಿ ನೋಡ್ಬೋದು, ಹಣ್ಣು ಕೊಡಿ, ಅದು ಚಕ್ಲಿ ಕೊಡಿ, ರವೆ ಉಂಡೆ ಕೊಡಿ ಅಂತ ಕೇಳೋದೇ ಆಗ್ತಿತ್ತು. ಇಬ್ಬರು ಕೂಡ ಅವತ್ತು ಫುಲ್ಲು ಅವ್ರದ್ದು ಸ್ಟೊಮಕ್ಕೆಲ್ಲ ವೆರೈಟಿ ಆಫ್ ಫುಡ್ಡಿಂದ ಮಿಕ್ಸ್ ಆಗಿಬಿಟ್ಟಿದೆ ಅಂತ ಅನಿಸುತ್ತೆ. ರಾತ್ರಿದು birthday ದು ಕೇಕು, ಆಮೇಲೆ ರಾತ್ರಿ ಊಟದ್ದು ಎಲ್ಲ ಮಿಕ್ಸ್ ಆಗಿಬಿಟ್ಟಿತ್ತು. ಇನ್ನು ಜಾಸ್ತಿ ತಿನ್ನಲ್ಲ, ಸ್ವಲ್ಪ ಆದರೂ ಆಸೆ ಅವರಿಗೆ, ತಿನ್ನಬೇಕು ತಿನ್ನಬೇಕು ಅಂತ. ಏನು ಮಾಡೋಕ್ಕಾಗಲ್ವಲ್ಲ ಮಕ್ಕಳು ಅಲ್ವಾ. ಹಾಗಾಗಿ ಇವಾಗ ನಾನು ಅಕ್ಕಂಗೆ ಅರ್ಶಿನ ಕುಂಕುಮ ಕೊಟ್ಟು ನಾನೊಂದು ಸತಿ ಮುಟ್ಟಿಸ್ತಾ ಇದ್ದೀನಿ. ಮತ್ತು ಈ ಥರ ಶಾಸ್ತ್ರ ಎಲ್ಲ ಅಕ್ಕ ತಂಗೀರಿರ್ತಾರಲ್ಲ ಅವರು, ಅಥವಾ ಸೋದರತ್ತೆ ಇರ್ತಾರಲ್ಲ ಅವ್ರು ಮಾಡಬೇಕು ನಮ್ಮ ಕಡೆ. ನಿಮ್ಮ ಕಡೆಯೂ ಇದೇ ಥರನಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ನೀವು ನೋಡ್ಬೋದು birthday ಅಂತ ಅಡ್ಗೂರಿಂದ ಅಜ್ಜ ಅಜ್ಜಿ, ನಯನ, ನಂದಿತಾ ಚಿಕ್ಕೂರಿಂದ ಎಲ್ಲರೂ ಕೂಡ ಬಂದಿದ್ದರು. ಹಾಗಾಗಿ ನಂದಿತಾನೇ ಇವಾಗ ಮೂರನೇ ಸತಿ ಕೊಡ್ತಾ ಇದ್ದಾರೆ. ಒಟ್ಟು ಮೂರು ಸತಿ ಹಣೆಗಿಟ್ಟು ಮುಟ್ಟಿಸ್ಬೇಕಂತೆ. ಹಾಗಾಗಿ ನಾವು ಮೂರು ಜನ ಶಾಸ್ತ್ರ ಮಾಡಿದ್ವಿ. ಮತ್ತು ಹರ್ಷಿತಕ್ಕಂಗೂ ಕೂಡ ಬಾಗ್ನ ತಂದಿದ್ರಲ್ಲ, ಹಾಗಾಗಿ ಮತ್ತೆ ಅತ್ತೆ ಹರ್ಷಿತಕ್ಕಂಗೂ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಅವ್ರಿಗೂ ಕೂಡ ಬಾಗ್ನನ ಮುಟ್ಟಿಸ್ತಾ ಇದ್ದಾರೆ. ಆ್ಯಕ್ಚುಲಿ ಇವರಿಗೆ ಸ್ಯಾರಿ ಹಾಕ್ಕೊಳ್ಳಿ ಅಂತ ಅಂದ್ವಿ, ಅವ್ರು ಮತ್ತೆ ಸಂಜೆ ರೆಡಿ ಆಗಬೇಕು ಬೇಡ ಅಂತ ಅವ್ರಿದ್ದಿದ್ದ ಡ್ರೆಸ್ಸಲ್ಲೇ ಕೂತ್ಕೊಂಡು ಬಾಗ್ನನ ಇಸ್ಕೊತಾ ಇದ್ದರು. ಚೆರಿ birthday ಗೂ ಮತ್ತು ಅಮ್ಮು birthday ಗೆ ಒಂದು ಫಿಫ್ಟೀನ್ ಡೇಸ್ ಗ್ಯಾಪ್ ಇದೆ, ಬಟ್ ಡಿಫ್ರೆಂಟ್ ಮಂತು, ಬೇರೆ ತಿಂಗಳಲ್ಲಿ ಹುಟ್ಟಿರೋದು. ಆದರೆ ಎಲ್ಲರಿಗೂ ಕೂಡ ಮತ್ತೆ ಬರೋಕ್ಕಾಗಲ್ಲ ಅಂತ ಇವತ್ತೇ ಅಮ್ಮದು ಕೂಡ birthday ನ ಸೆಲೆಬ್ರೇಷನ್ ಮಾಡ್ತಾಯಿದ್ರು. ಆ್ಯಕ್ಚುಲಿ ನಮಗೆ ಗೊತ್ತಿರಲಿಲ್ಲ, ನಾವು ಬರೀ ಚೆರಿದು ಅಂತ ಅಂದ್ಕೊಂಡಿದ್ವಿ. ಬಟ್ ಅಲ್ಲೋದ್ಮೇಲೆ ಗೊತ್ತಾಯಿತು, ಕೇಕ್ ಎರಡು ತಂದಾದಮೇಲೆ. ಆವಾಗ ಅತ್ತೆ ಕೇಳಿದಾಗ ನಮಗೆ ಗೊತ್ತಾಯಿತು, ಇಲ್ಲ ಎರಡು ಒಂದೇ ಸತಿ ಮಾಡ್ತಾಯಿದ್ದೀವಿ, ಮತ್ತೆ ಹೋಗೋಕ್ಕೆ ಬರೋಕ್ಕೆ ಎಲ್ಲ ಸರಿ ಆಗಲ್ಲ ಮತ್ತೆ ಅಂತ. ಅವರಂತೂ ಫುಲ್ಲು ಆ್ಯಕ್ಟಿವ್, ಶಾಸ್ತ್ರ ಎಲ್ಲ ಇವಾಗಲೇ ಕಲಿತಾ ಇದ್ದಾರೆ ಅವ್ರಿಗೆ. ನಮ್ಮ ಚೆರಿ ಎಲ್ಲ ಸೂಪರ್ವೈಸರ್ ಥರ ಎಲ್ಲದನ್ನು ನೋಡ್ಕೊಂಬರೋದು, ಯಾರ್ಯಾರು ಏನು ಮಾಡ್ತಿದ್ದೀರಾ, ಏನೇನು ಕೊಡ್ತಾಯಿದ್ದಾರೆ, ಅಮ್ಮಂಗೆ ಏನು ಕೊಡ್ತಿದ್ದಾರೆ, ನನಗೇನು ಇಸ್ಕೊಂಡ್ಲಿ ಅಂತ ಎಲ್ಲ ನೋಡ್ಕೊಂಬರೋದು. ಹರ್ಷಿತಕ್ಕಂಗೂ ಕೂಡ ಮೂರು ಜನ ಅರಿಶಿನ ಕುಂಕುಮ ಅಕ್ಷತೆ ಎಲ್ಲ ಇಟ್ಟು ಅವರಿಗೂ ಕೂಡ ಬಾಗ್ನನ ಮುಟ್ಟಿಸಿ ಇಟ್ಕೊಂಡ್ವಿ. ಇವರಿಗೆ ಬಾಗ್ನ ಎಲ್ಲ ಕೊಟ್ಟಾದಮೇಲೆ, ಮುಟ್ಟಿಸಾದ್ಮೇಲೆ ಅಲ್ಲೇ ಕೂತಿರೋರಿಗೆ ಹೂವು, ಅರಿಶಿನ, ಕುಂಕುಮ, ಎಲೆ ಅಡಿಕೆ, ತಂಬಿಟ್ಟು, ಚಿಗ್ಣಿ, ಆಮೇಲೆ ತಾವು ಮಾಡ್ಕೊಂಬಂದಿರ್ತೀವಲ್ಲ ಸ್ನ್ಯಾಕ್ಸು, ಹಣ್ಣು ಅದನ್ನೆಲ್ಲ ಕೊಟ್ಟು ಅವರು ಕೂಡ ಆಶೀರ್ವಾದ ತಗೊಳ್ತೀವಿ. ಬಾಗ್ನ ಕೊಡೋದೇ ಒಂದು ಇವೆಂಟ್ ಥರನೇ ಆಗಿಬಿಡ್ತು. ಹೆಂಗೂ ಬರ್ತಡೇಗೂ ಬಂದಿದ್ರಲ್ಲ, ಹಂಗಾಗಿ ಚೆನ್ನಾಗಾಯಿತು ಬಾಗ್ನ ಕೊಡೋದು ಕೂಡ. ಎಲ್ಲನೂ ಕುತ್ಕೊಂಡು ನೋಡಿದ್ರು, ಇಲ್ಲ ಅಮ್ಮ ಹೇಳ್ತಿದ್ರು ನೋಡಿದ್ರ ನಾವು ಯಾವ ಥರ ಕೊಡ್ತೀವಿ ಅಂತ. ಯಾಕೆಂದರೆ ಮಂಜು ಪಾಪ ಜಾಸ್ತಿ ಎಲ್ಲೂ ಬರಲ್ಲ ಅಲ್ವಾ ಫಂಕ್ಷನಿಗೆ ಈ ಥರ ಎಲ್ಲ. ಹಾಗಾಗಿ ಅಮ್ಮ ಹೇಳ್ತಿದ್ರು ನೋಡಿ ಈ ಥರ ನಾವು ಯಾವಾಗಲೂ ಬಾಗ್ನ ಕೊಡೋದು ಅಂತ. ಇಲ್ಲಿ ಅಮ್ಮ ಎಲ್ಲದಕ್ಕೂ ಕೂಡ ಜೋಡ್ಸಿ ಜೋಡ್ಸಿ ಕೊಡ್ತಾ ಇದ್ದಾರೆ. ನಾನು, ನಯನ, ನಂದಿತಾ ಎಲ್ಲ ಮೂರು ಜನ ಇದ್ವಲ್ಲ, ಇವ್ರಿಗೆಲ್ಲ ಕೊಡ್ತಾ ಇದ್ದೀವಿ. ನೋಡಿ ನಾವು ಬಾಗ್ನಕ್ಕೆ ಇದೆಲ್ಲ ಜೋಡಿಸಿಟ್ಟಿರ್ತೀವಿ, ಹಣ್ಣು, ಹೂವು, ಸ್ನ್ಯಾಕ್ಸು, ಕಾಯಿ ಎಲ್ಲ. ಮತ್ತು ಈ ಸತಿ ಅಣ್ಣ ಹುಬ್ಳಿಯಿಂದನೇ ಕೊಟ್ಟು ಕಳಿಸಿದ್ದ ಚೆರಿಗೆ ಸ್ಕರ್ಟ್ ಮತ್ತು ಬ್ಲೌಸ್ನ. ತುಂಬ ಚೆನ್ನಾಗಿತ್ತು ಕಲರ್ ಕಾಂಬಿನೇಷನ್ ಇದೆ ಚೆರಿ ಡ್ರೆಸ್ಸು.
ಇಬ್ಬರು ಅಂತೂ ತುಂಬ ಎಕ್ಸೈಟೆಡ್ ಆಗಿದ್ದರು. ಅವರೊಂದು ಫಿಫ್ಟೀನ್ ಡೇಸಿಂದನೂ ನಮ್ದು ಹ್ಯಾಪಿ birthday ಹ್ಯಾಪಿ birthday ಅಂತ ದಿನಾಲೂ ಒಂದು ಪ್ಲೇಟ್ ಇಟ್ಕೊಂಡು ಅದನ್ನೇ ಕೇಕ್ ಅಂತ ಕಟ್ ಮಾಡ್ತಾಯಿದ್ರು. ಇವಾಗ ಫೈನಲಿ ಅವ್ರ birthday ಬಂದೇ ಬಿಡ್ತು. ಅವ್ರದ್ದಿಬ್ಬರದು ನೇಮ್ ಬಂದುಬಿಟ್ಟು ನಮ್ಮ ಚೆರಿದು ಆರಾಧ್ಯ ಅಂತ ಮತ್ತು ಅಮ್ಮದು ಅನ್ವಿತಾ ಅಂತ. ಆಲ್ಮೋಸ್ಟ್ ಎಷ್ಟು ತುಂಬ ಜನ ಮರ್ತೇ ಬಿಟ್ಟಿದ್ದಾರೆ, ನಾವು ಬರೀ ಚೆರಿ ಅಮ್ಮು ಅಂತ ಕರೆಯೋದ್ರಿಂದ. ಕೇಕ್ ಕಟ್ ಮಾಡೋಕ್ಕಿಂತ ಮುಂಚೆ ಅವರಿಬ್ಬರಿಗೂ ಕುಂಕುಮ ಇಟ್ಟು ಆರತಿ ಮಾಡಿದ್ವಿ. Happy birthday to you, happy birthday to you, happy birthday to you dear, happy birthday to you. ಇಲ್ಲಿಂದ ಸ್ವಲ್ಪ ವೀಡಿಯೋನ ಹಾಗೆ ರಫ್ ಆಗೆಲ್ಲ ಹಾಕಿರ್ತೇನೆ, ಜಾಸ್ತಿ ವಾಯ್ಸ್ ಓವರ್ ಕೊಡೋಕೆ ಹೋಗಿರಲ್ಲ, ಮ್ಯೂಸಿಕ್ಕು ಕೂಡ ಹಾಕಿರಲ್ಲ. ನಿಮಗೂ ಕೂಡ ಇಷ್ಟ ಆಗುತ್ತೆ ಈ ಥರ ಹಾಕಿದರೆ.
ತಿನ್ಸು, ಚರಿ ತಿನ್ಸು.
ಚಾ ಕೈ ಬಿಡ ಫಸ್ಟ್.
ಯಾಕೆ ಕಡಿಕೊಂಡು ಮತ್ತೆ ಕೊಳ್ಳಿ ಮಾಡಿ ಮಾಡಿ ಪ್ರೇಮ ಇತ್ಲವ ಮೇಡಮ್ ನೋಡ್ತೀವಿ.
ಹಾಂ ತಿನ್ಸು. ವೆರಿ ಗುಡ್.
ಅಲ್ಲ ಅಲ್ಲ, ಅಪ್ಪ ಅಮ್ಮಗ್ ತಿನ್ಸ್ರಿ, ಅಪ್ಪ ಅಮ್ಮಗ್ ತಿನ್ಸಲ್ಲಿ.
ಹ್ಮ್ ಚಿಕ್ಕಪ್ಪ ತಿನ್ಸು, ಚಿಕ್ಕಪ್ಪ ತಿನ್ಸು, ಚಿಕ್ಕಪ್ಪ ಚಿಕ್ಕಪ್ಪ ಚಿಕ್ಕಪ್ಪ.
ಹ್ಮ್ ಹಾಂ
ಆ ಕೈ ತಿನ್ಸ್ಬೇಕಳೆ.
ಅಪ್ಪ ತಿನ್ಸು ಅಲ್ಲಿ.
ಸುನಿಯಪ್ಪ ಸುನಿಯಪ್ಪಗೆ ಫಸ್ಟ್ ಅಮ್ಮಗ್ ತಿನ್ನಿಸ್ಲಿಲ್ಲ, ಅಮ್ಮನ ತಿನ್ಸಂತ ಅಪ್ಪನಿಗಂತೆ.
ತಾ.
ಅಮ್ಮ ತಿನ್ಸು.
ನಮ್ಗೆ ನಮ್ಗೆ
ಅಲ್ಲಿ ಹಾಂ ನಮಗೆ ತಿನ್ಸು, ತಿನ್ಸಲ್ಲಿ.
ಹ್ಮ್
ಹ್ಞೂ ತಕ್ ತಕ ತಿದ್ದಕ್ಕೆ.
ಹರ್ಷಿತಮ್ಮ ತಿನ್ಸು. ಹರ್ಷಿತ
ಇಟ್ಕೊಳಂಗೆ.
ನೀನು ತಿನ್ಸ, ಹರ್ಷಿತ ತಿನ್ಸು ತಿನ್ಸು.
ಅಶಿತಾ.
ಇಲ್ಲ, ಅಮ್ಮ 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 ಅಮ್ಮ.
ಅಕ್ಕ ಹತ್ರಕ್ಕೆ ಹೋಗೊಂಚೂರ.
ಆಯ್ತೇನಪ್ಪ ಸುನಿ?
ತಿನ್ಸು ಅಜ್ಜಿ. ಅಮ್ಮ, ಅಜ್ಜ ಅಜ್ಜಿ ತಿನ್ಸು.
ಎಷ್ಟು ಹಾಕೊಂಡು.
ಪಪ್ಪ ಗೋಲ್ಡ್ ಚೈನ್ ತೊಗೊಬಂದಿದ್ರು ಚೆರಿಗೆ ಗಿಫ್ಟ್ ಮಾಡೋದಕ್ಕೆ, ತುಂಬ ಚೆನ್ನಾಗಿತ್ತು. ಅದಕ್ಕೊಂದು ಡಾಲರ್ ಕೂಡ ಇತ್ತು, ಕಾರ್ ಡಾಲರ್ ಅದು. ನಾನು ಹತ್ರದಿಂದ ತಗೊಳ್ಳೋದು ಮರ್ತುಬಿಟ್ಟೆ, ಯಾವಾಗಾದ್ರೂ ಬಂದಾಗ ನಿಮ್ಗೆ ಒಂದ್ಸತಿ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ, ಮಕ್ಕಳಿಗೆಲ್ಲ ಚೆನ್ನಾಗಿ ಅನಿಸುತ್ತೆ.
ನಂಗೆ ನಂಗೆ ನಂಗಿಲ್ಲ ನಂಗಿಲ್ಲ ಕಿಶ್.
ಅಲ್ಲೇ ಬರ್ರಿ ಸುಮ್ಮನೆ ಹೋಗ.
ಅದೇ ಕಡೆ ಬರಲ್ಲ ಅಂದ್ರೆ ಇಲ್ಲಿ ಬರ್, ಇಲ್ಲಿ ಬರ್.
ಜೇಗ ನೀ ಕಡೆಗೆ ಬರ್ರಿ, ಈ ಕಡೆಗೆ ಬರ್ರಿ.
ಇಲ್ಲಿ ಚರಿ.
ತಗದ್ ನೋಡ್ತಾಳೆ ಎನ್ವಿಲಪ್ ಕಾರ್ಡಲ್ಲಿ ಏನಿದೆ.
ಅಮ್ಮು, ಈ ಕಡೆ ನೋಡ ಅಮ್ಮು.
ಏ, ನೀವು ನೀವು ನಿಂತ್ಕೊಳ್ರಿ ಒಂದೊಂದು ಜೋಡಿ ಪಾಪನ. ಅವ ಇಲ್ಲಿ ನೋಡಿಲ್ಲ.
ಅಲ್ಲಿ ನೋಡು.
ಸರಿ, ಕ್ಯಾಚ್ ಮಾಡಿ, ಕ್ಯಾಚ್ ಮಾಡ್ರಿ, ಕ್ಯಾಚ್.
ಏ, ಇಲ್ಲಿ ಬಾ ಮನೆ.
ಒಂದ್ ನಿಮಿಷ ಬಂದು ಹೋಗೋಣ.
ಬಾ, ಒಂದ್ ನಿಮಿಷ ಬಂದವ ಅಲ್ಲಿ.
ಹಾ.
ಚಿಕ್ಕಪ್ಪ, ನಾನು ಸುನಿ ಬರ್ಲಿ, ಯಾಕೆ ಬಾ.
ಹಾಂ ಸರ್, ರಾತ್ರಿ ಊಟಕ್ಕೆ ಉಪ್ಪಿನಕಾಯಿ, ಕೋಸಂಬರಿ ಮತ್ತು ಇದು ಚಟುಣಿ ಕಾಳಿಂದು ಸಲಾಡ್ ಥರ, ಆಮೇಲೆ ಚಿತ್ರಾನ್ನ, ಇದು ಹಂಗೆ ಸಲಾಡ್ ಥರ ಇಟ್ಟಿದ್ದಾರೆ. ಇದು ಫುಲ್ ಹಂಗೆ ಇಟ್ಟಿದ್ದಾರೆ. ಇನ್ನೇನಪ್ಪ ತೋರ್ಸಪ್ಪ. ಅಡುಗೆ ಭಟ್ರು ಇವರೇ ನೋಡಿ ಗಾಯ್ಸ್, ಇವರೆಲ್ಲ ಅಡುಗೆ ಮಾಡ್ತಾ ಇರೋದು ಎಲ್ಲ ಇವ್ರದ್ದೇ.
ಭಟ್ರು ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡಿ.
ಮತ್ತು ಇದು ಸಾಂಬಾರ್, ಇನ್ನು ಅನ್ನ, ಮತ್ತೇನೇನಿತ್ತ ಅಷ್ಟೇನಾ?
ಈ ಅನ್ನ
ಸ್ವೀಟ್ ಎಲ್ಲಿ? ಸ್ವೀಟು
ಅಲ್ಲಿ ಪಾಯಸ ಅಲ್ಲಿ ಹೊರಗಿದೆ.
ಹೊರ. ಮತ್ತೆ ಇದು ಜಾಸ್ತಿ ಮಾಡಿದ್ದಾರೆ ಅಕ್ಕಿ ಪಾಯಸ, ಬಟ್ ನಾವಿಲ್ಲಿ ಸರ್ವ್ ಮಾಡೋಕ್ಕೆ ಇವ್ರು ಹಾಕೊಂಡಿದ್ದಾರೆ ಇಷ್ಟನ್ನ. ನೋಡಿ, ಇವರೇ ಅಡುಗೆ ಭಟ್ರು. ನಿಮಗೆ ಕಾಂಟ್ಯಾಕ್ಟ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಇವರನ್ನ ಹೆಡ್ ಕುಕ್ಕು, ಇವ್ರು ಬಂದ್ಬಿಟ್ಟು ಹೆಡ್ ಕುಕ್ಕು, ಇವರೆಲ್ಲ ಹೆಲ್ಪರ್ಸು. ಫಾರ್ ಹೈ ನಿಮ್ಗೆ ಏನಾದರೂ ನಿಮ್ಮ ಫಂಕ್ಷನಿಗೆ ಮಾಡ್ಕೋಬೇಕು ಅಂದರೆ ಖಂಡಿತವಾಗ್ಲೂ ನೀವನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬ ಫ್ರೆಂಡ್ಲಿ ಆಗಿರ್ತಾರೆ, ನಗ್ನಗಾಡ್ತಾ ಎಲ್ಲರಿಗೂ ಊಟ ಸಿಗ್ತಾರೆ. ಸೊ ಒಂಚೂರು ಬೇಜಾರು ಮಾಡ್ಕೊಳ್ಳೋದಿಲ್ಲ. ಆದರೆ ವಿಡಿಯೋ ಮುಂದೆ ಅವರಿಗೆ ಬರೋಕ್ಕೆ ನಾಚಿಕೆ ಆಗುತ್ತೆ. ಅವರಿಗೆ ಏನಂತ ಅಂತಾರೆ ನೋಡಿ, ಇವರಿಗೆ ತೋರಿಸ್ಕೊಳ್ಳೋ ಬುದ್ಧಿ ಎಲ್ಲ ಇಲ್ಲ ಇವರಿಗೆ. ಅವ್ರ ಕೆಲಸಕ್ಕಾಯಿತು, ಅವ್ರದ್ದು ಇದಾಯ್ತು ಅಷ್ಟೇ ಅವ್ರದ್ದು. ಓಕೆ ಗಾಯ್ಸ್, ನೋಡಿದ್ರಲ್ಲ ಚೆರ್ರಿ ಮತ್ತು ಅಮ್ಮದು birthday ಸೆಲೆಬ್ರೇಷನ್ ಹೇಗಾಯಿತು ಅಂತ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲ ಖುಷಿಯಾಗಿರಿ. Have a nice day. Bye.